ಪ್ರಾಯೋಜಕರು ಕೇವ ಆಯುರ್ವೇದ.
ಭಾಗ್ಯದಲ್ಲಿ ಹೆಚ್ಚು ಹಣವಿರುವ ವ್ಯಕ್ತಿಗೆ ಈ ಒಂಬತ್ತು ಲಕ್ಷಣಗಳು ಕಂಡುಬರುತ್ತದೆ. ಒಂದು ವೇಳೆ ವ್ಯಕ್ತಿಯಲ್ಲಿ ಈ ಒಂಬತ್ತು ಲಕ್ಷಣಗಳು ಕಂಡುಬಂದರೆ ಅವನು ಸಾಮಾನ್ಯ ಮಾನವನಲ್ಲ. ಶ್ರೀಕೃಷ್ಣನು ಅಂತಹ ಮನುಷ್ಯನನ್ನು ಶ್ರೇಷ್ಠ ಎಂದು ಕರೆದಿದ್ದಾನೆ. ಏಕೆಂದರೆ ಸಾಮಾನ್ಯ ಮನುಷ್ಯರಲ್ಲಿ ಇಂತಹ ಲಕ್ಷಣಗಳು ಇರುವುದಿಲ್ಲ. ವ್ಯಕ್ತಿಯಲ್ಲಿ ಜನ್ಮದಿಂದಲೇ ಇಂತಹ ಲಕ್ಷಣಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ ಮತ್ತು ಅವರು ಬೆಳೆದು ದೊಡ್ಡವರಾದಾಗ ಜಗತ್ತಿನಲ್ಲಿ ಕೀರ್ತಿಯನ್ನು ಗಳಿಸುತ್ತಾರೆ. ಶ್ರೀಕೃಷ್ಣನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನ ಜನ್ಮದ ಹಿಂದೆ ಒಂದು ಉದ್ದೇಶವಿರುತ್ತದೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮವನ್ನೇ ಶ್ರೇಷ್ಠ ಎಂದು ಹೇಳಲಾಗಿದೆ. ನಮ್ಮಲ್ಲಿ ಕೆಲವರು ಬಹಳ ಅದೃಷ್ಟಶಾಲಿಗಳಾಗಿರುತ್ತಾರೆ, ಏಕೆಂದರೆ ಅವರ ಮೇಲೆ ದೇವರ ವಿಶೇಷ ಕೃಪೆ ಇರುತ್ತದೆ ಮತ್ತು ಕೆಲವು ದೈವಿಕ ಶಕ್ತಿಗಳು ಯಾವಾಗಲೂ ಅವರ ಸುತ್ತಮುತ್ತ ಇರುತ್ತವೆ. ಅವು ಅವರಿಗೆ ಸದಾ ಸರಿಯಾದ ಮಾರ್ಗವನ್ನು ತೋರಿಸುತ್ತವೆ ಮತ್ತು ಪ್ರತಿಯೊಂದು ಕಷ್ಟದಲ್ಲಿಯೂ ಸಹಾಯ ಮಾಡುತ್ತವೆ. ಅಷ್ಟೇ ಅಲ್ಲ, ಈ ದೈವಿಕ ಶಕ್ತಿಗಳು ತಾವು ಸರಿಯಾದ ಮಾರ್ಗದಲ್ಲಿ ನಡೆಯುವ ಮತ್ತು ಇತರರಿಗೂ ಸರಿಯಾದ ಮಾರ್ಗದರ್ಶನ ನೀಡುವಂತಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತವೆ. ಈ ಜನರು ಇತರರನ್ನು ಧರ್ಮದ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸುತ್ತಾರೆ. ಆದರೆ ಸದಾ ನಿಮ್ಮನ್ನು ರಕ್ಷಿಸುತ್ತಿರುವ ಯಾವುದೋ ಅಲೌಕಿಕ ಶಕ್ತಿ ನಿಮ್ಮೊಂದಿಗಿದೆ ಎಂದು ನೀವು ಹೇಗೆ ತಿಳಿಯಬಹುದು? ಆ ಶಕ್ತಿಯ ಕಾರಣದಿಂದಾಗಿಯೇ ನೀವು ಹಲವು ಬಾರಿ ಸಾವಿನಂಚಿಗೆ ಹೋಗಿ ಪಾರಾಗುತ್ತೀರಿ, ದೊಡ್ಡ ಅಪಘಾತದಿಂದ ಪಾರಾಗಬಹುದು ಅಥವಾ ಯಾವುದೇ ದೊಡ್ಡ ತೊಂದರೆಗೆ ಸಿಲುಕಿಕೊಳ್ಳುವುದಿಲ್ಲ. ಇದೆಲ್ಲವೂ ಆ ಅಲೌಕಿಕ ಶಕ್ತಿಯಿಂದಲೇ ನಡೆಯುತ್ತಿದೆ. ಅದು ಯಾವಾಗಲೂ ನಿಮ್ಮನ್ನು ರಕ್ಷಿಸುತ್ತಿದೆ. ನೀವು ಅದನ್ನು ನಂಬಲಿ ಅಥವಾ ನಂಬದಿರಲಿ, ಅದು ಯಾವಾಗಲೂ ನಿಮ್ಮೊಂದಿಗಿರುತ್ತದೆ. ಇಂದು ನಾವು ನಿಮಗೆ ಅಂತಹ ಒಂಬತ್ತು ಸಂಕೇತಗಳ ಬಗ್ಗೆ ಹೇಳಲಿದ್ದೇವೆ. ಅದರಿಂದ ನೀವು ಸಾಮಾನ್ಯ ಮಾನವರಲ್ಲ, ನೀವು ಇತರ ಸಾಮಾನ್ಯ ಮನುಷ್ಯರಿಗಿಂತ ಭಿನ್ನರು ಮತ್ತು ದೇವರು ಯಾವಾಗಲೂ ನಿಮ್ಮೊಂದಿಗಿದ್ದಾನೆ ಎಂದು ತಿಳಿಯಬಹುದು. ಹಾಗಾದರೆ ಬನ್ನಿ ಆ ಸಂಕೇತಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯ ಸಂಕೇತ, ಭಗವಾನ್ ಶ್ರೀಕೃಷ್ಣ ಹೇಳುವ ಪ್ರಕಾರ, ಯಾವ ಮನುಷ್ಯನು ಯಾವುದೇ ಕೆಲಸವನ್ನು ಮಾಡುವಾಗ ಸುಖ ದುಃಖದ ಬಗ್ಗೆ ಯೋಚಿಸುವುದಿಲ್ಲವೋ, ಚಳಿಯಿರಲಿ ಅಥವಾ ಬೇಸಿಗೆ ಇರಲಿ ತನ್ನ ಕಾರ್ಯವನ್ನು ಎಂದಿಗೂ ಮಧ್ಯದಲ್ಲಿ ಬಿಡುವುದಿಲ್ಲವೋ, ಎಷ್ಟೇ ಸಂಕಷ್ಟಗಳು ಬಂದರೂ ತನ್ನ ಮಾರ್ಗದಿಂದ ವಿಚಲಿತನಾಗುವುದಿಲ್ಲವೋ, ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ತನ್ನ ಕೆಲಸದಲ್ಲಿ ತೊಡಗಿರುತ್ತಾನೋ, ಯಾರೇ ಅವನನ್ನು ಒಳ್ಳೆಯವನೆಂದು ಅಥವಾ ಕೆಟ್ಟವನೆಂದು ಹೇಳಲಿ, ಅವನು ತನ್ನ ಕಾರ್ಯವನ್ನು ಪೂರ್ಣ ನಿಷ್ಠೆಯಿಂದ ಮಾಡುತ್ತಾನೆ. ತನಗೆ ಮತ್ತು ದೇವರಿಗೆ ಒಂದು ದಿನ ಖಂಡಿತ ಯಶಸ್ಸು ಸಿಗುತ್ತದೆ ಎಂಬ ಸಂಪೂರ್ಣ ನಂಬಿಕೆ ಅವನಿಗೆ ಇರುತ್ತದೆ. ಎರಡನೆಯ ಲಕ್ಷಣ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡದಿರುವುದು. ಶ್ರೀಕೃಷ್ಣ ಹೇಳುತ್ತಾನೆ, ಯಾವ ವ್ಯಕ್ತಿಯು ಜೀವನದಲ್ಲಿ ಎಂದಿಗೂ ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದಿಲ್ಲವೋ, ಯಾವಾಗಲೂ ಇತರರ ಬಗ್ಗೆ ಒಳ್ಳೆಯ ವಿಷಯಗಳನ್ನೇ ಹೇಳುತ್ತಾನೋ ಆ ವ್ಯಕ್ತಿಯೇ ಶ್ರೇಷ್ಠ. ಇಂದಿನ ಕಾಲದಲ್ಲಿ ಜನರು ಚಿಕ್ಕಪುಟ್ಟ ವಿಷಯಗಳಿಗೂ ಇತರರನ್ನು ದೂಷಿಸುತ್ತಾರೆ, ಸದಾಕಾಲ ಇತರರನ್ನು ಅವಮಾನಿಸುವುದು, ಚಾಡಿ ಹೇಳುವುದು, ಇತರರಿಗೆ ಕೆಡುಕು ಬಯಸುವುದು ಮುಂತಾದ ನಿಂದನೀಯ ಕಾರ್ಯಗಳನ್ನು ಮಾಡುತ್ತಲೇ ಇರುತ್ತಾರೆ. ಇದೇ ಕಾರಣದಿಂದ ಅವರು ಜೀವನದಲ್ಲಿ ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಮೂರನೆಯ ಸಂಕೇತ, ಯಾವ ವ್ಯಕ್ತಿಯು ತನ್ನ ದೈನಂದಿನ ಕಾರ್ಯಗಳಿಂದ ಉಳಿದ ಸಮಯವನ್ನು ದೇವರ ಭಕ್ತಿ, ಆರಾಧನೆ ಮತ್ತು ನಾಮಸ್ಮರಣೆಯಲ್ಲಿ ಕಳೆಯುತ್ತಾನೋ ಮತ್ತು ದೇವರನ್ನೇ ಸತ್ಯವೆಂದು ನಂಬಿ ಆತನ ಅನುಭೂತಿಯನ್ನು ಪಡೆಯಲು ಸಮರ್ಥನಾಗುತ್ತಾನೋ, ವಾಸ್ತವದಲ್ಲಿ ಆ ವ್ಯಕ್ತಿಯ ಸುತ್ತಲೂ ದೈವಿಕ ಶಕ್ತಿಗಳ ಒಂದು ಪವಿತ್ರ ವಲಯವಿರುತ್ತದೆ. ಇದರಿಂದಾಗಿ ಅವನಿಗೆ ದೇವರ ಇರುವಿಕೆಯ ಅರಿವಾಗುತ್ತಿರುತ್ತದೆ. ಈ ಜನರಿಗೆ ದೇವರ ಮೇಲೆ ಸಂಪೂರ್ಣ ನಂಬಿಕೆ ಇರುತ್ತದೆ. ದುಃಖವಿರಲಿ ಸುಖವಿರಲಿ ಪ್ರತಿ ಪರಿಸ್ಥಿತಿಯಲ್ಲೂ ದೇವರನ್ನು ಸ್ಮರಿಸುತ್ತಾರೆ ಮತ್ತು ಎಂದಿಗೂ ದೇವರನ್ನು ಅವಮಾನಿಸುವುದಿಲ್ಲ. ನಾಲ್ಕನೆಯ ಮಾತು, ಯಾವ ವ್ಯಕ್ತಿಯು ಸಮಾಜದ ತನ್ನ ಜವಾಬ್ದಾರಿಯನ್ನು ಅರಿತುಕೊಂಡು ಒಳ್ಳೆಯ ಮತ್ತು ಪುಣ್ಯದ ಕೆಲಸಗಳನ್ನು ಮಾಡುತ್ತಾನೋ, ಕಷ್ಟದಲ್ಲಿರುವ ಜನರಿಗೆ ಹಾಗೂ ಬಡ ಮತ್ತು ಅಸಹಾಯಕ ವ್ಯಕ್ತಿಗಳಿಗೆ ಸಹಾಯ ಮಾಡುತ್ತಾನೋ, ವಿಪತ್ತು ಮತ್ತು ಆಪತ್ತು ಬಂದಾಗ ಪಶು ಪಕ್ಷಿಗಳಿಗೆ ಸಹಾಯ ಮಾಡುತ್ತಾನೋ, ಹಿರಿಯರನ್ನು ಹಾಗೂ ಶಾರೀರಿಕವಾಗಿ ಅಂಗವಿಕಲರಾದ ವ್ಯಕ್ತಿಗಳನ್ನು ಎಂದಿಗೂ ಅವಮಾನಿಸುವುದಿಲ್ಲವೋ, ಯಾರನ್ನೂ ಕೀಳಾಗಿ ಕಂಡು ತಿರಸ್ಕರಿಸುವುದಿಲ್ಲವೋ, ಅವನು ಮನುಷ್ಯರಲ್ಲಿ ಶ್ರೇಷ್ಠನಾಗಿರುತ್ತಾನೆ. ದೈವಿಕ ಕೃಪೆಗೆ ಪಾತ್ರರಾದ ಜನರಲ್ಲಿಯೇ ಇಂತಹ ಲಕ್ಷಣಗಳಿರುತ್ತವೆ. ಅವರು ತಾವೂ ಪುಣ್ಯದ ಕೆಲಸಗಳನ್ನು ಮಾಡುತ್ತಾರೆ ಮತ್ತು ಇತರರಿಗೂ ಅಂತಹ ಕೆಲಸಗಳನ್ನು ಮಾಡಲು ಪ್ರೇರೇಪಿಸುತ್ತಾರೆ. ಐದನೆಯ ಸಂಕೇತ, ಅನ್ಯಾಯ ಮಾಡದಿರುವುದು. ಶ್ರೀಕೃಷ್ಣ ಹೇಳುತ್ತಾನೆ, ಯಾವ ವ್ಯಕ್ತಿಯು ಎಂದಿಗೂ ಇತರರೊಂದಿಗೆ ಅನ್ಯಾಯ ಮಾಡುವುದಿಲ್ಲವೋ, ಇತರರ ಹಣವನ್ನು ಕಬಳಿಸುವುದಿಲ್ಲವೋ, ಎಂದಿಗೂ ಇತರರ ಅಸಹಾಯಕತೆಯ ಲಾಭವನ್ನು ಪಡೆಯುವುದಿಲ್ಲವೋ ಅವನೇ ಶ್ರೇಷ್ಠ ವ್ಯಕ್ತಿ. ಯಾವ ಮನುಷ್ಯನು ಎಂದಿಗೂ ಇತರರ ಜೀವನೋಪಾಯಕ್ಕೆ ಧಕ್ಕೆ ತರುವುದಿಲ್ಲವೋ ಮತ್ತು ಎಂದಿಗೂ ಇತರರನ್ನು ದ್ವೇಷಿಸುವುದಿಲ್ಲವೋ ಆ ಮನುಷ್ಯನು ಜಗತ್ತಿನಲ್ಲಿ ಕೀರ್ತಿಯನ್ನು ಪಡೆಯುತ್ತಾನೆ. ಆರನೆಯ ಸಂಕೇತ, ಪೂರ್ವಭಾಸವಾಗುವುದು, ಮುನ್ಸೂಚನೆ. ಜಗತ್ತಿನಲ್ಲಿ ಕೆಲವೇ ಜನರಿಗೆ ಒಂದು ವಿಶಿಷ್ಟ ಶಕ್ತಿ ಇರುತ್ತದೆ. ಇದರಿಂದ ಅವರಿಗೆ ಭವಿಷ್ಯದಲ್ಲಿ ನಡೆಯುವ ಕೆಲವು ವಿಶೇಷ ಘಟನೆಗಳ ಬಗ್ಗೆ ಮೊದಲೇ ಅರಿವಾಗುತ್ತದೆ. ಭವಿಷ್ಯದಲ್ಲಿ ಏನಾದರೂ ಕೆಟ್ಟದು ಸಂಭವಿಸಲಿದ್ದರೆ ಅದರ ಸೂಚನೆ ಅವರಿಗೆ ಮೊದಲೇ ಸಿಗುತ್ತದೆ. ಅವರ ಮನಸ್ಸು ಇದ್ದಕ್ಕಿದ್ದಂತೆ ಚಂಚಲಗೊಳ್ಳುತ್ತದೆ. ಸುತ್ತಮುತ್ತಲಿನ ವಾತಾವರಣದಲ್ಲಿ ಬದಲಾವಣೆಯನ್ನು ಅನುಭವಿಸುತ್ತಾರೆ. ಪ್ರಕೃತಿಯಲ್ಲಿ ಅಶುಭ ಚಿಹ್ನೆಗಳಾದ ಕೆಲವು ಭವಿಷ್ಯದ ಸೂಚನೆಗಳು ಕಾಣಿಸುತ್ತವೆ. ಇದರಿಂದಾಗಿ ಏನೋ ಕೆಟ್ಟದ್ದು ಆಗಲಿದೆ ಎಂದು ತಿಳಿದು ಅವರು ಜಾಗರೂಕರಾಗುತ್ತಾರೆ. ಏಳನೆಯ ಸಂಕೇತ, ಕೆಲವು ಜನರಿಗೆ ತಮ್ಮ ಸುತ್ತಮುತ್ತ ಯಾವಾಗಲೂ ಒಂದು ವಿಶಿಷ್ಟ ರೀತಿಯ ಸುಗಂಧದ ಅನುಭವವಾಗುತ್ತದೆ. ಯಾವಾಗಲೂ ಸುಗಂಧಭರಿತ ಹೂವುಗಳು, ಧೂಪ, ಅಗರಬತ್ತಿ, ಕರ್ಪೂರದಂತಹ ಪವಿತ್ರ ಸುವಾಸನೆಯು ಗಾಳಿಯಲ್ಲಿ ತೇಲಿಬರುತ್ತಿರುವಂತೆ ಭಾಸವಾದರೆ ಅದು ಅವರ ಸುತ್ತಮುತ್ತ ದೇವರ ಉಪಸ್ಥಿತಿಯ ಸಂಕೇತವಾಗಿದೆ ಮತ್ತು ದೇವಾನುದೇವತೆಗಳ ಆಶೀರ್ವಾದ ಆ ವ್ಯಕ್ತಿಯ ಮೇಲಿರುತ್ತದೆ. ಎಂಟನೆಯ ಸಂಕೇತ, ಸ್ನೇಹಿತರೇ, ನಮ್ಮ ಶಾಸ್ತ್ರಗಳಲ್ಲಿ ಬ್ರಹ್ಮ ಮುಹೂರ್ತದ ಸಮಯವನ್ನು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಇದು ದಿನದ ಅತ್ಯಂತ ಮಹತ್ವದ ಸಮಯ.
ಶಾಸ್ತ್ರಗಳಲ್ಲಿ ಇದನ್ನು ದೇವತೆಗಳ ಸಮಯ ಎಂದು ಕರೆಯಲಾಗಿದೆ. ಏಕೆಂದರೆ ಈ ಸಮಯದಲ್ಲಿ ವಾತಾವರಣದಲ್ಲಿ ಒಂದು ವಿಶಿಷ್ಟ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ಆದ್ದರಿಂದಲೇ ಶಾಸ್ತ್ರಗಳಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಏಳುವುದನ್ನು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಜಗತ್ತಿನ ಬಹುತೇಕ ಜನರು ಬ್ರಹ್ಮ ಮುಹೂರ್ತ ಮುಗಿದ ನಂತರವೇ ಏಳುತ್ತಾರೆ. ಆದರೆ ಯಾವುದೇ ವ್ಯಕ್ತಿಗೆ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ತಾನಾಗಿಯೇ ಎಚ್ಚರವಾಗುತ್ತಿದ್ದರೆ ಅದನ್ನು ಅಲೌಕಿಕ ಸಂಕೇತವೆಂದು ತಿಳಿಯಲಾಗುತ್ತದೆ. ನಿತ್ಯವೂ ಬ್ರಹ್ಮ ಮುಹೂರ್ತದಲ್ಲಿ ಏಳುವ ಜನರು ಜೀವನದಲ್ಲಿ ಎಂದಿಗೂ ಸೋಲುವುದಿಲ್ಲ. ಈ ಸಮಯದಲ್ಲಿ ಏಳುವ ಜನರು ಸದಾ ಪ್ರಸನ್ನಚಿತ್ತರಾಗಿರುತ್ತಾರೆ ಮತ್ತು ದೇವರ ಭಕ್ತಿಯಲ್ಲಿ ತಮ್ಮ ಮನಸ್ಸನ್ನು ತೊಡಗಿಸುತ್ತಾರೆ. ಅವರ ಬುದ್ಧಿಶಕ್ತಿ ಇತರರಿಗಿಂತ ಚುರುಕಾಗಿರುತ್ತದೆ ಮತ್ತು ಅವರು ಬಹಳ ತಿಳುವಳಿಕೆಯುಳ್ಳವರಾಗಿರುತ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ಏಳುವ ಜನರ ಮನಸ್ಸು ಜಲಾಶಯದಂತೆ ಶಾಂತವಾಗಿರುತ್ತದೆ. ಅವರು ಎಂದಿಗೂ ಕಲಹ ಮತ್ತು ಜಗಳವಾಡುವುದಿಲ್ಲ, ವಾದವಿವಾದಗಳಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಅಂತಹ ವ್ಯಕ್ತಿಯು ಖಂಡಿತವಾಗಿಯೂ ದೇವರ ಇಚ್ಛೆಯಂತೆಯೇ ಇದನ್ನು ಮಾಡುತ್ತಾನೆ. ಹಾಗೆ ಮಾಡಲು ದೈವಿಕ ಶಕ್ತಿಗಳೇ ಅವರನ್ನು ಪ್ರೇರೇಪಿಸುತ್ತವೆ. ಒಂಬತ್ತನೆಯ ಸಂಕೇತ ಸ್ನೇಹಿತರೇ, ನಾವು ಹಲವು ಬಾರಿ ದೇವಸ್ಥಾನದಲ್ಲಿ ಅಥವಾ ಯಾವುದಾದರೂ ಧಾರ್ಮಿಕ ಸ್ಥಳದಲ್ಲಿ ಭಜನೆ, ಕೀರ್ತನೆ ಅಥವಾ ಕತೆ ಕೇಳಲು ಹೋಗುತ್ತೇವೆ. ಎಷ್ಟೇ ಸುಂದರವಾದ ಭಜನೆ ಇರಲಿ ಅಥವಾ ಎಷ್ಟೇ ಉತ್ತಮವಾದ ಕಥೆ ಇರಲಿ, ಮಧ್ಯದಲ್ಲಿ ನಮ್ಮ ಗಮನ ಬೇರೆಡೆಗೆ ಹರಿಯುತ್ತದೆ. ನಾವು ನಮ್ಮ ಮನೆಯ ಬಗ್ಗೆ, ನಮ್ಮ ಯಾವುದಾದರೂ ಸಮಸ್ಯೆಯ ಬಗ್ಗೆ ಅಥವಾ ಅಕ್ಕಪಕ್ಕದಲ್ಲಿ ಕುಳಿತಿರುವ ಜನರ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತೇವೆ. ಆದರೆ ಕೆಲವರು ಎಂತಹವರೆಂದರೆ, ಇದೇ ಭಜನೆ, ಕೀರ್ತನೆ ಅಥವಾ ಕತೆ ಕೇಳುವುದರಲ್ಲಿ ಎಷ್ಟೊಂದು ತಲ್ಲೀನರಾಗುತ್ತಾರೆಂದರೆ ಅವರಿಗೆ ಬೇರೆ ಯಾವುದೇ ವಿಷಯದ ಅರಿವಿರುವುದಿಲ್ಲ. ಅವರಿಗೆ ತಮ್ಮ ಸುತ್ತಮುತ್ತ ಕೇವಲ ಪವಿತ್ರತೆಯ ಅನುಭವವಾಗುತ್ತದೆ ಮತ್ತು ಶಂಖಕೊಳಲು ಅಥವಾ ದೇವಸ್ಥಾನದ ಗಂಟೆಗಳ ನಾದದಂತಹ ಅನೇಕ ಶುಭ ಧ್ವನಿಗಳು ಕೇಳಿಸುತ್ತವೆ. ಖಂಡಿತವಾಗಿಯೂ ಅಂತಹ ವ್ಯಕ್ತಿಗಳು ದೇವರ ಕೃಪೆಗೆ ಪಾತ್ರರಾಗಿರುತ್ತಾರೆ ಮತ್ತು ದೇವರು ಅವರ ಸಮೀಪದಲ್ಲಿರುತ್ತಾನೆ. ಅದಕ್ಕಾಗಿಯೇ ಅವರಿಗೆ ಈ ಚಮತ್ಕಾರಿಕ ಧ್ವನಿಗಳ ಅನುಭವವಾಗುತ್ತದೆ. ಯಾವ ವ್ಯಕ್ತಿಯು ದೇವರ ಚರಣಗಳಲ್ಲಿಯೇ ಪರಮಾನಂದವನ್ನು ಅನುಭವಿಸುತ್ತಾನೋ ಮತ್ತು ದೇವರ ಭಕ್ತಿಯನ್ನೇ ನಿಜವಾದ ಆನಂದವೆಂದು ಭಾವಿಸುತ್ತಾನೋ ಅಂತಹ ವ್ಯಕ್ತಿಯು ಎಂದಿಗೂ ದುಃಖಿಯಾಗಿರಲು ಸಾಧ್ಯವಿಲ್ಲ ಮತ್ತು ಯಾರಿಗೂ ದುಃಖವನ್ನು ನೀಡಲು ಸಾಧ್ಯವಿಲ್ಲ. ಅಂತಹ ವ್ಯಕ್ತಿಯ ಮನಸ್ಸು ಮತ್ತು ಮಿದುಳು ಯಾವಾಗಲೂ ಶಾಂತವಾಗಿರುತ್ತದೆ. ಇದರಿಂದಾಗಿ ಅವನು ಸತ್ಯ ಮತ್ತು ಸದಾಚಾರದ ಮಾರ್ಗದಿಂದ ಎಂದಿಗೂ ವಿಚಲಿತನಾಗುವುದಿಲ್ಲ. ಇದೇ ಅವನಿಗೆ ದೇವರಿಂದ ಸಿಕ್ಕ ವಿಶೇಷ ಆಶೀರ್ವಾದವಾಗಿರುತ್ತದೆ. ಇದರಿಂದ ಅವರು ಸಮಾಜದಲ್ಲಿ ಯಾವಾಗಲೂ ಆದರ ಮತ್ತು ಗೌರವದ ಸ್ಥಾನವನ್ನು ಪಡೆಯುತ್ತಾರೆ. ಆ ವ್ಯಕ್ತಿಯ ಮೇಲೆ ದೇವರ ವಿಶೇಷ ಕೃಪೆ ಇದೆ ಎಂದು ತಿಳಿಯಬೇಕು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕಮೆಂಟ್ನಲ್ಲಿ ಜೈ ಶ್ರೀ ಕೃಷ್ಣ ಎಂದು ಬರೆಯುವುದನ್ನು ಮರೆಯಬೇಡಿ.